ಅಧಿಕಾರ ತಂದು ಆ ಸಂದರ್ಭಕ್ಕೆ ಕಾರ್ಯಕರ್ತರಿಗೆ ಪಕ್ಷಕ್ಕೆ ಕೆಲವು ಅನುಕೂಲತೆಗಳು, ಸ್ಥಾನಮಾನಗಳು, ಕೆಲವು ಸಂಘ ಸಂಸ್ಥೆ ತಂಡಾಕಲ ಸಮಿತಿ ಮತ್ತು ಹುದ್ದೆ ಮಾತ್ರ ಐಟಮಿಗೆ ಪರಿಗಣಿಸಾಗಲೆಕ್ಕಲ್ಲ ಇದರಿಂದ ಐತೆ ದುಂಬುಕುಲ ಪಕ್ಷದ ಬಗ್ಗೆ ಪ್ರಾಮಾಣಿಕವಾದ ಕೆಲಸ ಮತ್ತು ಉನ್ನತಿ ಅಭಿವೃದ್ಧಿ ಹೆಚ್ಚಿ ಸ್ಥಾನಮಾನ ಪ್ರಾಪ್ತಿಯಾಗಬೇಕಾ ಮಹಾವಿಷ್ಣು ಉಲ್ಲಾಸ ರಾಜ ಅನುಗ್ರಹಿಸಿದ ಪ್ರಾರ್ಥನೆ ಮಾಡ್ತೀನಿ. ಮಾತ್ರ ಮುಗಿಬುಕ್ಕಾರ ಬತ್ತು ಬೋಲಿ.
ನಾವೀಗ ಉಳ್ಳಾಕುಲು ರಾಜನ್ ದೈವ ಮಹಾವಿಷ್ಣು ದೇವಸ್ಥಾನ ಇಲ್ಲಿ ಮಜ್ಜಾರು ಇಲ್ಲಿದ್ದೇವೆ. ನಾವು ಕಳೆದ ಚುನಾವಣೆಯಲ್ಲಿ ನಮಗೆ ನಾವು ನಂದಕುಮಾರ್ ಎಂಬರನ್ನು ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಾವು ಅವರನ್ನು ಬೆಂಬಲಿಸಿದ್ದೇವೆ. ಆದರೆ ಇನ್ನೊಬ್ಬರು ಆಕಾಂಕ್ಷಿ ಕೃಷ್ಣಪ್ಪ ಅಂತ ಇದ್ದರು. ಭಾಳ ಹೋರಾಟ ನಡೆದಿತ್ತು. ಕಾರ್ಯಕರ್ತರು ಹೆಚ್ಚಿನವರು ನಂದಕುಮಾರ್ ಆಗಬೇಕು ಅಂತ ಹೇಳಿದ್ದರಿಂದ ನಾವು ಕೂಡ ಅವರನ್ನು ಬೆಂಬಲಿಸಿದೆವು. ನಮ್ಮ ಜೊತೆ ನಾಲ್ಕು ಜನ ತಾಲೂಕು ಪಂಚಾಯತು ಮೆಂಬರ್ಗಳು, ಮಾಜಿ ಮೆಂಬರ್ಗಳು ಮತ್ತು ನಾಲ್ಕು ಜನ ಮಾಜಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ನಮ್ಮ ಜೊತೆಗಿದ್ದೆವು. ನಾವೆಲ್ಲ ಒಟ್ಟು ಸೇರಿಕೊಂಡು ಬೇರೆ ಬೇರೆ ನಾಯಕರ ಹತ್ರ ಹೋಗಿ ನಂದಕುಮಾರ್ ಅವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲುವ ಅವಕಾಶ ಇದೆ, ದಯವಿಟ್ಟು ಕೊಡಬೇಕು ಅಂತೇಳಿ ಕೇಳಿಕೊಂಡೆವು. ಅದೇ ರೀತಿ ನಮ್ಮ ಕಡಬದ ವಿಚಾರ ಹೇಳಿದ್ದು ನಾನು. ಸುಳ್ಯದಲ್ಲಿ ಕೂಡ ಹೀಗೆ ತುಂಬ ಜನ ನಂದಕುಮಾರ್ ಅವರನ್ನು ಬೆಂಬಲಿಸಿದರು. ಭಾಳಷ್ಟು ಹಣ ಖರ್ಚು ಮಾಡಿ ನಂದಕುಮಾರ್ ಅವರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರವಾದ ಒಂದು ವೇವನ್ನು ಸೃಷ್ಟಿ ಮಾಡಿದರು. ಹಾಗಾಗಿ ಅವರು ಗೆಲ್ಲುವ ಅವಕಾಶ ತುಂಬ ಇತ್ತು. ಭಾಳ ಜನ ಜನರು ಎಲ್ಲ ಜನರ ಬಾಯಲ್ಲಿ ನಂದಕುಮಾರ್ ನಂದಕುಮಾರ್ ಅಂತ ಇತ್ತು. ಆದರೆ ಜಿಲ್ಲಾ ಜಿಲ್ಲಾ ನಾಯಕರುಗಳು ಮತ್ತು ರಾಜ್ಯ ನಾಯಕರುಗಳು ಈ ವಿಚಾರಗಳನ್ನು ಗಮನಕ್ಕೆ ತೆಗೆದುಕೊಳ್ಳಿಲ್ಲ. ಅವರೊಂದು ಒಬ್ಬನೇ ಒಬ್ಬರಿಗೆ ಒಬ್ಬರು ಒಂದೇ ಕಡೆ ಒಂದೇ ಕಡೆ ಮಾಡಿ ಕೊನೆಗೆ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಬೆಲೆ ಇಲ್ಲದಂತೆ ಕೃಷ್ಣಪ್ಪರಿಗೆ ಟಿಕೆಟನ್ನು ಕೊಟ್ಟರು. ಅವರು ಟಿಕೆಟ್ ಅವರಿಗೆ ಕನ್ಫರ್ಮ್ ಆದ ಮೇಲೆ ಕಳೆದ ಏಪ್ರಿಲ್ ತಿಂಗಳ ಹದಿನೇಳನೇ ತಾರೀಕು ಒಂದು ಪತ್ರಿಕಾಗೋಷ್ಠಿ ಮಾಡಿ ಸುಳ್ಯದಲ್ಲಿ ಭರತ್ ಮುಂಡೋಡಿ ಮತ್ತು ಪಿ ಸಿ ಜಯರಾಮ್, ಧನಂಜಯ ಅಡಪಂಗಾಯ ಮತ್ತು ಕೃಷ್ಣಪ್ಪ ಇವರೆಲ್ಲ ಸೇರಿಕೊಂಡು ಈ ಮೊದಲು ನಾವು ಬೆಂಗಳೂರಿಗೆ ಹೋದಾಗ ಡಿ ಕೆ ಶಿವಕುಮಾರ್ ಅವರು ರಮಾನಾಥ ರೈ ಅವರಿಗೆ ತಿಳಿಸಿ ಒಂದು ಗ್ರೌಂಡ್ ರಿಪೋರ್ಟ್ ಕೊಡಬೇಕು ಅಂತ ಕೇಳಿಕೊಂಡಿದ್ದರು. ಹಾಗೆ ರಮಾನಾಥ ರೈಯವರು ಗ್ರೌಂಡ್ ರಿಪೋರ್ಟ್ ತಗೊಳ್ಳಿಕ್ಕೆ ಅಂತೇಳಿ ಸುಳ್ಯಕ್ಕೆ ಬಂದಾಗ ಅಲ್ಲಿ ಭಾಳಷ್ಟು ಕಾರ್ಯಕರ್ತರು ಹಾಜರಿದ್ದು ನಂದಕುಮಾರಿಗೆ ಕೊಡಬೇಕು ಅಂಥೇಳಿ ಅವರವರ ಕೇಳಿಕೆಯನ್ನು ಮಂಡಿಸಿದ್ದರು. ಇಂಥ ಒಂದು ರಿಪೋರ್ಟನ್ನು ರಮಾನಾಥ ರೈಗಳು ಕೂಡ ಕೊಟ್ಟಿದ್ದರು. ಆದರೂ ಕೂಡ ಯಾವ ಯಾಕೆ ಕಟ್ಟು ಬಿದ್ದಾಗೆ ಮಾಡಿ ಕೃಷ್ಣಪ್ಪರಿಗೆ ಟಿಕೆಟನ್ನು ಕೊಟ್ಟರು. ರಮಾನಾಥ ರೈಯವರ ಮೇಲೆ ಈ ಪತ್ರಿಕಾಗೋಷ್ಠಿ ಕರೆದವರು ರಮಾನಾಥ ರೈಯವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದರು. ಅವರು ಗೊಂದಲ ನಿರ್ಮಾಣಕ್ಕೆ ಮಾಡಿದ ಮಾಡಲಿಕ್ಕೆ ಬಂದವರು, ಅವರು ಗ್ರೌಂಡ್ ರಿಪೋರ್ಟ್ ತಗೊಳ್ಳಿಕ್ಕೆ ಬಂದದ್ದಲ್ಲ, ಹೀಗೆ ಬೇರೆ ಬೇರೆ ಮಾತುಗಳನ್ನು ಹೇಳಿದರು. ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಸೇರಿದವರೆಲ್ಲ ನೈಜ ಕಾರ್ಯಕರ್ತರಲ್ಲ, ನೈಜ ಕಾಂಗ್ರೆಸ್ಸಿಗರಲ್ಲ, ಅವರು ಬಿ ಜೆ ಪಿಯವರಿಂದ ದುಡ್ಡು ತಗೊಂಡು ಬಂದವರು ಅಂಥೇಳಿ ನಮ್ಮ ಮೇಲೆ ಆರೋಪ ಮಾಡಿದರು. ಅವರು ಹದಿನೆಂಟನೇ ತಾರೀಕು ಮತ್ತು ಈ ನಾವು ಕೇಳಿದ್ದಿಷ್ಟೇ, ಟಿಕೆಟು ಕೈಯಲ್ಲಿಟ್ಕೊಂಡು ಅದು ಬಿ ಫಾರ್ಮನ್ನು ಕೈಯಲ್ಲಿಟ್ಕೊಂಡು ಅಂಥ ಒಂದು ದ್ವೇಷದ ಪತ್ರಿಕಾಗೋಷ್ಠಿ ಮಾಡುವ ಅವಶ್ಯಕತೆ ಇತ್ತೇ ಅಂಥೇಳಿ ನಾವು ಇಪ್ಪತ್ತೊಂದನೇ ತಾರೀಕು ಮತ್ತು ನಾವು ಕೂಡ ಪತ್ರಿಕಾಗೋಷ್ಠಿ ಕರೆದು ಏನು ಆರೋಪ ಮಾಡಿದ್ದೀರಾ, ಬಿ ಫಾರ್ಮನ್ನು ಕೈಯಲ್ಲಿ ಹಿಡಿದುಕೊಂಡು ಏನು ಆರೋಪಗಳನ್ನು ಮಾಡಿದ್ದೀರಾ ನೀವು, ನೀವು ಆ ಆರೋಪಗಳನ್ನು ಆರೋಪಗಳಿಗೆ ನಿಶ್ಶರ್ತವಾಗಿ ಕ್ಷಮೆ ಕೇಳಬೇಕು, ಅಷ್ಟರ ತನಕ ನಾವು ತಟಸ್ಥರಾಗಿ ಉಳಿತೇವೆ ಅಂತ ಹೇಳಿದ್ದೌದು. ಮತ್ತು ಮೇ ಎರಡನೇ ತಾರೀಕು ರಮಾನಾಥ ರೈಯವರು ನಮ್ಮನ್ನು ಕರೆದು, ಇಲ್ಲ ಯಾವುದೇ ಇದ್ದರೂ ಕೂಡ ನೀವು ಪಕ್ಷ, ನಮ್ಮ ಪಕ್ಷ ಮುಖ್ಯ ನಮಗೆ, ಈಗಾಗಲೇ ಅವರು ಹೇಳಿದ ಮಾತುಗಳನ್ನು ಬಿಟ್ಟು ಬಿಡಿ, ನೀವು ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ನೀವು ಕಾಂಗ್ರೆಸ್ಸಿಗಾಗಿ ಕೆಲಸ ಮಾಡಬೇಕು, ಎಲ್ಲರೂ ಕೆಲಸ ಮಾಡಿ ಅಂತ ಹೇಳಿದರು. ಆ ನಂತರ ನಮಗೆ ಯಾವುದೇ ಜವಾಬ್ದಾರಿ ಕೊಡದಿದ್ದರೂ ಕೂಡ ನಮ್ಮನ್ನು ನಾವು ಹದಿನೇಳು ಜನರನ್ನು ಒಟ್ಟು ಈಗ ಉಚ್ಚಾಟನೆ ಮಾಡಿದ್ದಾರೆ. ಈ ಹದಿನೇಳು ಜನರಿಗೆ ಮತ್ತು ಇತರರಿಗೆ, ನಂದಕುಮಾರ ಜೊತೆಗೆ ಇದ್ದವರಿಗೆ ಯಾರಿಗೂ ಕೂಡ ಅಭ್ಯರ್ಥಿಯಾದ ಕೃಷ್ಣಪ್ಪರು ಯಾವುದೇ ಜವಾಬ್ದಾರಿಯನ್ನು ಕೊಟ್ಟಿಲ್ಲ, ಚುನಾವಣೆಯಲ್ಲಿ ಕೆಲಸ ಮಾಡುವಂತೆ ಕೇಳಿಕೊಳ್ಳಿಲ್ಲ ಕೇಳಿಕೊಳ್ಳಿಲ್ಲ. ಹಾಗಿದ್ದೂ ಕೂಡ ನಮ್ಮ ಮೇಲೆ ನಾವು ನಮ್ಮ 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 ಕ್ಷೇತ್ರಕ್ಕೆ ಸಂಬಂಧಪಟ್ಟು, ನಮ್ಮ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟು, ನಮ್ಮ ಬೂತ್ಗೆ ಸಂಬಂಧಪಟ್ಟು ನಮ್ಮ ಏನು ಶಕ್ತಿ ಇದೆಯೋ ಅಷ್ಟನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ನಾವು ನಮ್ಮನ್ನು ಕೇಳಿಕೊಳ್ಳದಿದ್ದರೂ ಕೂಡ ನಾವು ಕೆಲಸ ಮಾಡಿದ್ದೇವೆ, ನಮಗೆ ಜವಾಬ್ದಾರಿ ಕೊಡದಿದ್ದರೂ ಕೂಡ ಕೆಲಸ ಮಾಡಿದ್ದೇವೆ. ಹೀಗಿದ್ದರೂ ಕೂಡ ಚುನಾವಣೆ ಕಳೆದು, ಚುನಾವಣೆ ಹತ್ತನೇ ತಾರೀಕು ಆಗಿದೆ, ಮುಂದಿನ ಹತ್ತನೇ ತಾರೀಕು ಒಂದು ತಿಂಗಳು ಕಳೆದು ನಮಗೆ ಒಂದು ನನಗೆ ನನ್ನನ್ನು ಅಮಾನತುಗೊಳಿಸಿ ನೋಟಿಸು ಮತ್ತು ಇತರ ಹದಿನೇಳು ಜನರಿಗೆ ಉಚ್ಚಾಟನಾ ಆದೇಶವನ್ನು ಕಳಿಸಿದ್ದಾರೆ. ಇದು ಪೂರ್ತಿಯಾಗಿ ದ್ವೇಷದ ಒಂದು ರಾಜಕೀಯ. ಇಲ್ಲಿ ತಾಲೂಕು ಪಂಚ ಪಂಚಾಯಿತು, ಜಿಲ್ಲಾ ಪಂಚಾಯಿತು, ಪಟ್ಟಣ ಪಂಚಾಯಿತು, ಹೀಗೆ ಚುನಾವಣೆಗಳು, ಲೋಕಸಭಾ ಚುನಾವಣೆಗಳು ನಡೀಲಿಕ್ಕಿದೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಒಂದು ವಿಭಾಗದ ಎಲ್ಲರನ್ನು ಕೂಡ ಉಚ್ಚಾಟನೆ ಮಾಡೋದು ಮತ್ತು ಕೆಲವರನ್ನೆಲ್ಲ ಧಮಕಿ ಹಾಕಿ ಎದುರಿಸುವುದು, ಈ ರೀತಿ ಮಾಡಿದರೆ ಪಕ್ಷದ ಘನತೆಗೆ, ಗೌರವಕ್ಕೆ ತೊಂದರೆ ಆಗ್ತದೆ, ಪಕ್ಷದ ಒಗ್ಗಟ್ಟಿಗೆ ತೊಂದರೆ ಆಗ್ತದೆ. ಇದಕ್ಕಾಗಿ ನಾವು ನಾವು ಈಗ ನಮ್ಮನ್ನು ಉಚ್ಚಾಟನೆ ಮಾಡಿದ್ದು ವಿನಾಕಾರಣ, ಅಂದರೆ ಅದರಿಂದಾಗಿ ನಮಗೆ ಮಾನಹಾನಿಯಾಗಿದೆ, ನಮ್ಮ ನಮ್ಮ ತೇಜೋವಧೆ ಆಗಿದೆ, ನಮ್ಮ ಇಷ್ಟರ ತನಕ ನಾವು ಉಳಿಸಿಕೊಂಡು ಬಂದಂಥ ಗೌರವಕ್ಕೆ ಕುಂದಾಗಿದೆ, ನಾವು ಪ್ರಾಮಾಣಿಕವಾಗಿ ನಮಗೆ ಒಂದು ಕಪ್ಪು ಚುಕ್ಕೆಯಾಗಿದೆ. ಇದಕ್ಕಾಗಿ ನಾವು ರಾಜ್ಯದ ರಾಜಕರ ನಾಯಕರನ್ನು ಕೇಳಿಕೊಂಡಿದ್ದೇವೆ. ಆದರೆ ಈ ತನಕ ನಮಗೆ ನ್ಯಾಯ ದೊರಕಿಲ್ಲ. ಒಂದು ತಿಂಗಳು ನಾವು ಹೋಗಿ ಒಂದು ತಿಂಗಳಾಯಿತು, ಆದರೂ ಕೂಡ ಯಾರು ಕೂಡ ನಮ್ಮನ್ನು ಗಮನಿಸುವ ಇದರಲ್ಲಿಲ್ಲ. ಆದ್ದರಿಂದ ನಾವು ಇಲ್ಲಿ ದೈವದ ಹತ್ತಿರ ಬಂದಿದ್ದೇವೆ. ಇಲ್ಲಿ ಇದು ಇಲ್ಲಿ ಭಾಳ ಕಾರಣಿಕದ ಜಾಗ ಇದು. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ತದೆ ಅಂತ ನಮಗೆ ನಂಬಿಕೆ ಇದೆ. ನಾವು ನಾವು ಪ್ರಾಮಾಣಿಕರಾಗಿದ್ದು ಕೂಡ ನಮ್ಮ ಮೇಲೆ ಸುಳ್ಳು ಆರೋಪ ಹೊರಿಸಿ ನಮ್ಮನ್ನು ಉಚ್ಚಾಟನೆ ಮಾಡಿದ್ದು ನಮಗೆ ಮಾಡಿದ ದ್ರೋಹ ಆಗಿದೆ. ಅದಕ್ಕಾಗಿ ಅವರಿಗೆ ಸರಿಯಾದ ಶಿಕ್ಷೆ ಆಗಲಿ ಅಂಥೇಳಿ ನಾವು ದೈವವನ್ನು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ನಮ್ಮ ಜೊತೆಗೆ ಬರದಿದ್ದವರು ಕೂಡ ಇದಕ್ಕೆ ನಮ್ಮ ಜೊತೆಗೆ ಇದ್ದಾರೆ. ಇವತ್ತು ಕೆಲವು ಕೆಲವು ಅನಿವಾರ್ಯ ಕಾರಣದಿಂದ ಬರಲಿಲ್ಲ, ಆದರೂ ಕೂಡ ಅವರು ಎಲ್ಲರೂ ಸೇರಿಕೊಂಡು ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಯಾರು ಇದಕ್ಕೆ ಕಾರಣಕರ್ತರ, ಯಾರು ಮಾಡಿದಾರ ಅವರಿಗೆ ಸರಿಯಾದ ಶಿಕ್ಷೆ ಆಗಲಿ ಅಂಥೇಳಿ ನಾವು ದೈವದ ಹತ್ರ ಕೇಳಿಕೊಂಡಿದ್ದೇವೆ, ಪ್ರಾರ್ಥಿಸಿಕೊಂಡಿದ್ದೇವೆ.
ತಮ್ಮ ಹೆಸರು ಸರ್?
ನಾನು ಬಾಲಕೃಷ್ಣ ಬಳ್ಳೇರಿ, ನಾನು ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷನೂ ಆಗಿದ್ದೆ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ, ಮತ್ತು ಕಡಬ ಮಂಡಲ ಪಂಚಾಯತ್ ಇರುವಾಗ ಸದಸ್ಯನಾಗಿದ್ದೆ. ಆಮೇಲೆ ನೂಜಿಮಾಲತಿಲ ಗ್ರಾಮ ಪಂಚಾಯತಿನ ಅಧ್ಯಕ್ಷನಾಗಿ ಆರು ವರ್ಷ ಕೆಲಸ ಮಾಡಿದ್ದೇನೆ. ಭಾಳ ವರ್ಷಗಳಿಂದ ಸಣ್ಣ ಪ್ರಾಯದಿಂದಲೇ ಸಣ್ಣ ಪ್ರಾಯದಿಂದಲೇ ಕೆಲಸ ಮಾಡಿದ್ದೇನೆ. ಮತ್ತು ಇವರು ಉಷಾ ಅಂಚನ್ ಅವರು ಮೂರು ಬಾರಿ ತಾಲೂಕು ಪಂಚಾಯತು ಸದಸ್ಯರಾಗಿದ್ದರು, ಮತ್ತು ರಾಜ್ಯ ಒ ಬಿ ಸಿನ ಸೆಕ್ರೆಟರಿ ಆಗಿದ್ದರು. ಆಮೇಲೆ ಜಿಲ್ಲಾ ಶಿಸ್ತು ಕಮಿಟಿಯ ಸದಸ್ಯರಾಗಿರ್ತಾರೆ ಈಗಲೂ. ಮತ್ತು ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದಾರೆ ಅವರು. ಎರಡು ಬಾರಿ ತಾಲೂಕು ಪಂಚ ಒಂದು ಬಾರಿ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದವರು ಆಶಾ ಲಕ್ಷ್ಮಣ್ ಆಶಾ ಲಕ್ಷ್ಮಣ್ರು. ಆಮೇಲೆ ಇವರು ಪಂಚಾಯತ್ ಸದಸ್ಯರಾಗಿದ್ದಾರೆ ಸುಧೀರ್ ದೇವಾಡಿಗ, ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇಂಥವರನ್ನೆಲ್ಲ ಯಾವುದೇ ನೋಟಿಸ್ ನೀಡದೆ, ಯಾವುದೇ ಅವರಿಗೆ ಒಂದು ಹೇಳುವಂಥ ಅವಕಾಶ ಕೊಡದೆ, ಗಲ್ಲು ಶಿಕ್ಷೆ ಆದವನಿಗೂ ಕೂಡ ಒಂದು ಮಾತನಾಡುವ ಅವಕಾಶ ಇರ್ತದೆ. ಇದು ಯಾವುದನ್ನು ಮಾಡದೆ ಒಂದು ಇವತ್ತು ಉಚ್ಚಾಟನೆ ಮಾಡಿದ್ದಾರೆ ಅಂತ ಹೇಳಿದರೆ ಇದು ಪಕ್ಷದ ಸಂಘಟನೆಗೆ ಮಾಡಿದ ಅನ್ಯಾಯ, ಪಕ್ಷ ಕಾಂಗ್ರೆಸ್ಸಿಗೆ ಪಕ್ಷದ ಪಕ್ಷಕ್ಕೆ ಮಾಡಿದ ಅನ್ಯಾಯ. ಯಾರಾಗಿ ಇದನ್ನು ಉಚ್ಚಾಟನೆ ಮಾಡಲಿಕ್ಕೆ ಕಾರಣಕರ್ತರ ಅವರನ್ನು ಉಚ್ಚಾಟನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತೇನೆ.